ಆಗಲಿ ಬ್ಲೌಸಿಗಾಗಲಿ ಕ್ಯಾಪ್ ಸ್ಲೀವ್ನ ನಾವು ಹೇಗೆ ಕಟ್ಟಿಂಗ್ ಮಾಡ್ಕೊಳ್ಳೋದು ಅನ್ನೋದು ಇವತ್ತಿನ ಟಾಪಿಕ್ಕು. ಸೊ ಇವ್ರಿಗೆ ನಾನು ತೋಳಿನ ಉದ್ದ ಇಡ್ತಾ ಇರೋದು ರೆಡಿ 2.5 ಇಂಚು, ಒಂದು ಅರ್ಧ ಇಂಚು ಸೇರಿಸ್ಕೊಳ್ತೀನಿ ಮೇಲ್ಗಡೆ ಅಟ್ಯಾಚ್ ಮಾಡಲಿಕ್ಕೆ. ಆಫ್. ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು ವಿಜಯಲಕ್ಷ್ಮಿ. ಸೊ ಇವತ್ತಿನ ಟಾಪಿಕ್ ಬಂದು ಕ್ಯಾಪ್ ಸ್ಲೀವ್, ಡ್ರೆಸ್ಸಿಗೆ ಆಗಲಿ ಬ್ಲೌಸಿಗಾಗಲಿ ಕ್ಯಾಪ್ ಸ್ಲೀವ್ನ ನಾವು ಹೇಗೆ ಕಟ್ಟಿಂಗ್ ಮಾಡ್ಕೊಳ್ಳೋದು ಅನ್ನೋದು ಇವತ್ತಿನ ಟಾಪಿಕ್ಕು. ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡೋಕ್ಕೆ ಮುಂಚೆ ಇನ್ನೂ ಹೊಸದಾಗಿ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದಿರೋ ನೋಡ್ತಾ ಇರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ನೋಡಿ, ಇದು ಡ್ರೆಸ್, ನಾನು ಇದನ್ನು ಕುರ್ತಿ ಸ್ಟಿಚಿಂಗ್ ಮಾಡ್ತಾ ಇದ್ದೀನಿ. ಸೊ ಅದರಲ್ಲಿ ಮಿಕ್ಕಿರುವಂಥ ಫ್ಯಾಬ್ರಿಕ್ಕು. ಸೊ ಈ ಫ್ಯಾಬ್ರಿಕಲ್ಲಿ ನಾನು ಸ್ಮಾಲ್ ಚಿಕ್ಕ ಸೈಜು ಕ್ಯಾಪ್ ಸ್ಲೀವ್ ಯಾವಾಗಲೂ ಎಷ್ಟು ನೀವು ಸ್ಮಾಲ್ ಸೈಜ್ ಅಂದರೆ ಲೆಂತ್ ಬಂದು 2 ಇಂಚು, 3 ಇಂಚು, 4 ಇಂಚು, 4 ಇಂಚು ಸ್ವಲ್ಪ ಜಾಸ್ತಿ ಆಗುತ್ತೆ. 2-3 ಇಂಚು ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕಿಂತ ಜಾಸ್ತಿ ಇಟ್ಕೊಂಡ್ರೆ ಕ್ಯಾಪ್ ಸ್ಲೀವ್ ಅಷ್ಟು ಚೆನ್ನಾಗಿ ಲುಕ್ ಬರಲ್ಲ. ಸೊ ಇಷ್ಟು ಮಿಕ್ಕಿರುವಂಥ ಬಟ್ಟೆ ಇವಾಗ ಏನು ಮಾಡ್ತೀವಿ ನೋಡಿ, ಇಷ್ಟು ಮಿಕ್ಕಿದೆ ಬಟ್ಟೆ, ಇಷ್ಟು ಮಿಕ್ಕಿದೆ ಬಟ್ಟೆ ಕುರ್ತಿಲಿ. ಸೊ ಇದನ್ನು ಈ ರೀತಿ ಒಂದು ಫೋಲ್ಡ್ ಮಾಡ್ಕೊಳ್ತೀನಿ. ಸೊ ಇದಷ್ಟು ಟ್ರಯಾಂಗಲ್ ಇಲ್ಲ, ಕ್ರಾಸ್ ಕ್ರಾಸ್ ಆಗೆಲ್ಲ ಇದೆ ಮಿಕ್ಕಿರೋ ಬಟ್ಟೆ. ನಾನು ಸ್ಟ್ರೈಟಾಗೆ ಕಟ್ ಮಾಡ್ಬಿಟ್ಟು ನಿಮಗೆ ತೋರಿಸ್ಬೋದಾಗಿತ್ತು, ಕಟ್ ಮಾಡಿ ಎಲ್ಲ ಮಾಡಿ. ಬಟ್ ನಿಮಗೆ ಒಂದು ಐಡಿಯಾ ಬರಲಿ ಬಿಗಿನರ್ಸ್ಗೆ ಯಾವ ರೀತಿ ಕಟ್ ಮಾಡ್ಕೊಳ್ಳೋದು ಅಂತ ನಾನು ಹೇಗಿದೆ ಬಟ್ಟೆ ಹಾಗೆ ತೊಗೊಂಡಿದ್ದೀನಿ. ಒಂದು ಫೋಲ್ಡ್ ಮಾಡಿದ್ದೀನಿ ನೋಡಿ, ಒಂದು ಫೋಲ್ಡ್ ಮಾಡಿದ್ದೀನಿ. ಇಷ್ಟು ಬಟ್ಟೆ ಮಿಕ್ಕಿತ್ತು, ಇದನ್ನು ಈ ರೀತಿ ಒಂದು ಫೋಲ್ಡ್ ಮಾಡಿದ್ದೀನಿ. ಕ್ರಾಸ್ ಇದೆ ಬಟ್ಟೆ ಸ್ವಲ್ಪ. ಸೊ ಈ ರೀತಿ ಒಂದು ಫೋಲ್ಡ್ ಆದಮೇಲೆ ಈ ಕಡೆ ಮೂಲೆ ಇದೆಯಲ್ಲ, ಯಾವುದಾದ್ರೂ ಸರಿ, ಈ ಕಡೆ ಆದರೂ ಸರಿ ಆ ಕಡೆ ಆದರೂ ಸರಿ, ನಿಮ್ಗೆ ಯಾವ ಮೂಲೆ ಸಿಗುತ್ತೆ ಆ ಮೂಲೆ ತಗೊಂಡು ನೋಡಿ ಈ ರೀತಿ ಹಾಕೊಳ್ಳಿ. ಈ ರೀತಿ ಇವಾಗ ನಮ್ಗೆ ಕ್ರಾಸ್ ಇರೋದು ನೋಡಿ ಇಲ್ಲಿ ಎಕ್ಸ್ಟ್ರಾ ಕಾಣಿಸ್ತಾ ಇದೆ. ಕಟ್ ಮಾಡ್ಕೊಳಂಗಿದ್ರೆ ಕಟ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಪರವಾಗಿಲ್ಲ ನಡೆಯುತ್ತೆ. ಇವಾಗ ಏನು ಮಾಡಬೇಕು, ಬಿಗಿನರ್ಸ್ ಯಾರಾದರೂ ಇದ್ದರೆ ನೋಡಿ ಈ ರೀತಿ ಮೂಲೆ ಹಾಕೊಂಡಾಗ ನಮಗೆ ಎಕ್ಸ್ಟ್ರಾ ಬಂದ್ಬಿಡುತ್ತೆ, ಕ್ರಾಸ್ ಕ್ರಾಸಾಗೆಲ್ಲ ಬರುತ್ತೆ. ಇವಾಗ ಏನು ಮಾಡಬೇಕು, ಇದನ್ನು ಈ ರೀತಿ ಇನ್ನೊಂದು ಫೋಲ್ಡ್ ಮಾಡಿ, ಈ ರೀತಿ ಇನ್ನೊಂದು ಫೋಲ್ಡ್ ಮಾಡ್ಕೊಳ್ಳಿ. ಜಸ್ಟ್ ಇಷ್ಟೇ. ಇನ್ನೂ ನಿಮ್ಗೆ ಈಸಿಯಾಗಿ ಹೇಳ್ಕೊಡ್ಬೇಕಂದ್ರೆ ಇನ್ನೂ ಒಂದು ಮೆಥಡಲ್ಲಿ ಹೇಳ್ಕೊಡ್ತೀನಿ. ನೀವು ಫಸ್ಟು ಟ್ರಯಾಂಗಲಲ್ಲಿ ಪೀಸ್ನ ರೆಡಿ ಮಾಡ್ಕೊಳ್ಳಿ. ಅಂದರೆ ನೋಡಿ ಎಷ್ಟು ನಿಮಗೆ ಸಿಗುತ್ತೆ, ಇಲ್ಲಿಂದ ಎಷ್ಟು ಸಿಗ್ತಾ ಇದೆ ನಮಗೆ 15 ಇಂಚು. ಸೊ ಇಲ್ಲೂ ಅಷ್ಟೇ 15 ಇಂಚು ಇರಬೇಕು, ಫೋಲ್ಡೆಡಲ್ಲೇ 15 ಇಂಚು. ಇಲ್ಲೂ ಅಷ್ಟೇ 15 ಇಂಚೇ ಇರಬೇಕು, ಹಾಗೆ ಇಲ್ಲೂ ಅಷ್ಟೇ 15 ಇಂಚೇ ಇರಬೇಕು. ಸೊ ಈ ರೀತಿ ಮಾಡಿಕೊಂಡು ನೀವು ಒಂದು ಲೈನ್ ಮಾಡ್ಕೊಳ್ಳಿ. ನೋಡಿ ಇಲ್ಲಿಂದ ಇಲ್ಲಿವರೆಗೂ 15 ಇಂಚಿದೆ. ನೋಡಿ ಇಲ್ಲಿ 15 ಇಂಚಿದೆ, ಇಲ್ಲಿಗೆ ಮಾರ್ಕ್ ಹಾಕ್ತೀನಿ ನಾನು.
ಈ ಲೈನ್ ಇಲ್ಲಿಂದ ಇಲ್ಲಿಗೆ ಸೇರಿಸ್ತೀನಿ. ಟ್ರಯಾಂಗಲ್ ನೀಟಾಗಿ ನಮಗೆ ಒಂದು ಚೌಕಾಕಾರದಲ್ಲಿ ಬಟ್ಟೆ ಬಂದ್ಬಿಡುತ್ತೆ. ಸೊ ಅದಾದಮೇಲೆ ನೋಡಿ ಇಲ್ಲಿ ಮಾರ್ಕ್ ಹಾಕಿದ್ದೀನಿ, ಇಲ್ಲಿಂದ ಇಲ್ಲಿಗೆ 15 ಇಂಚು ಇದ್ದರೆ ಸಾಕು. ನೋಡಿ ಇಲ್ಲಿಗೆ ಬರುತ್ತೆ 15 ಇಂಚು. ಸೊ ಈ ಲೈನಿಂದ ಇಲ್ಲಿಗೆ ಜಾಯಿನ್ ಮಾಡ್ಕೊಳ್ತೀನಿ. ಇವಾಗ ನಮಗೆ ಒಂದು ಟ್ರಯಾಂಗಲಲ್ಲಿ ಸಿಕ್ಬಿಡ್ತು. ಈಗ ಕಟ್ ಮಾಡಿಕೊಂಡ್ರೆ ನಮ್ಗೆ ಸಮನಾಗಿ ಬರುತ್ತೆ. ನೋಡಿ ಈ ರೀತಿ ಸಮನಾಗಿ ಬರಬೇಕು. ಈ ರೀತಿ ಬಿಗಿನರ್ಸ್ ಮಾಡ್ಕೊಳ್ಳಿ, ಈಸಿ ಆಗುತ್ತೆ. ನಾನು ಹಾಗೆ ಮಾಡ್ಕೊಳ್ತೀನಿ, ಬಟ್ ಬಿಗಿನರ್ಸ್ಗೆ ಅಷ್ಟು ಐಡಿಯಾ ಇರಲ್ಲ ಅಂತ ನಾನು ತೋರಿಸ್ತಾ ಇರೋದು. ಸೊ ಈ ರೀತಿ ಟ್ರಯಾಂಗಲ್ ಮಾಡಿಕೊಂಡು ಒಂದು ಮೂಲೆ ಇದೆಯಲ್ಲ ಇದನ್ನು ತಗೊಂಡು ಈ ರೀತಿ ಹಾಕೊಳ್ಳಿ. ಸೊ ಈ ರೀತಿ ಹಾಕೊಂಡ್ಮೇಲೆ ಮತ್ತೆ ಇನ್ನೊಂದು ಫೋಲ್ಡು. ಕನ್ಫ್ಯೂಷನ್ ಆದರೆ ಮತ್ತೆ ವಿಡಿಯೋ ನೋಡಿ ಫಸ್ಟಿಂದ, ನಿಮಗೆ ನೀಟಾಗಿ ಗೊತ್ತಾಗುತ್ತೆ. ಈ ರೀತಿ ಇನ್ನೊಂದು ಫೋಲ್ಡ್ ಹಾಕೊಳ್ಳಿ. ಇನ್ನೊಂದು ಫೋಲ್ಡ್ ಹಾಕ್ಕೊಂಡು ನೋಡಿ ಇಲ್ಲಿ ಏನಿದೆ, ಕ್ಲೋಸ್ ಇದೆ, ಇಲ್ಲಿ ಕ್ಲೋಸ್ ಇದೆ, ಇಲ್ಲಿ ಓಪನ್ ಇದೆ. ಸೊ ಇದೇನು ಪೂರ್ತಿ ಕ್ಲೋಸ್ ಇದೆ, ಇಲ್ಲಿ 2 ಲೇಯರ್ ಇದೆ, ಕ್ಲೋಸ್ ಇರೋದು 2 ಲೇಯರ್ ಇದೆ, ಇಲ್ಲಿ ಫುಲ್ಲು ಕ್ಲೋಸ್ ಇದೆ. ಸೊ ಈ ಏನು ಪೂರ್ತಿ ಕ್ಲೋಸ್ ಇದೆ, ಇಲ್ಲಿ ನೀವು ಸ್ಲೀವ್ನ ಲೆಂತ್, ತೋಳಿನ ಉದ್ದ ಹಾಕ್ಕೊಳ್ಬೇಕು. ಸೊ ಇವ್ರಿಗೆ ನಾನು ತೋಳಿನ ಉದ್ದ ಇಡ್ತಾ ಇರೋದು ರೆಡಿ 2.5 ಇಂಚು, ಒಂದು ಅರ್ಧ ಇಂಚು ಸೇರಿಸ್ಕೊಳ್ತೀನಿ ಮೇಲ್ಗಡೆ ಅಟ್ಯಾಚ್ ಮಾಡಲಿಕ್ಕೆ, ಹಾಫ್ ಇಂಚು ಎಕ್ಸ್ಟ್ರಾ ತೊಗೊಳ್ತೀನಿ. ಸೊ ಇಲ್ಲಿ ಯಾವುದೇ ಫೋಲ್ಡಿಂಗ್ ಮಾಡಿ ಸ್ಟಿಚ್ ಮಾಡೋದಿರಲ್ಲ. ನೋಡಿ ಈ ರೀತಿ ಫೋಲ್ಡೆಡಲ್ಲಿ ಬಂದ್ಬಿಡುತ್ತೆ ಕ್ಯಾಪ್ ಸ್ಲೀವ್ ಅಂತ ಅದಕ್ಕೆ ಹೇಳೋದು. ಸೊ ಎರಡೂವರೆಗೆ ಅರ್ಧ ಇಂಚು ಸೇರಿಸಿ 3 ಇಂಚು ಉದ್ದ ತಗೊಳ್ತೀನಿ. ಇಲ್ಲಿ ಉದ್ದ ತಗೊಂಡಾದ್ಮೇಲೆ ಇಲ್ಲಿಂದ ಇಲ್ಲಿಗೆ ಎದೆ ಸುತ್ತಳತೆಯ 1/4 ಭಾಗ ಅಂದರೆ 9 ಇಂಚು. 9 ಇಂಚಿಗೆ ಇಲ್ಲಿ ನಾನು ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಮಾರ್ಕ್ ಹಾಕ್ಕೊಂಡು ಇವ್ರದ್ದು ತೋಳಿನ ಸುತ್ತಳತೆ ಬಂದು 7 ಇಂಚು. ಸ್ವಲ್ಪ ಲೂಸಾಗೆ ಇಟ್ಕೊಳ್ಳಿ. ಕ್ಯಾಪ್ ಸ್ಲೀವ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಫಿಟ್ ಮಾಡೋಕ್ಕೆ ಹೋಗಬೇಡಿ. ನೀವು ಎಷ್ಟೇ ಫಿಟ್ ಮಾಡಿದ್ರು ಅದು ಹಿಂಗೆ ಎದ್ದು ನಿಲ್ಲಬೇಕು. ವೇರ್ ಮಾಡಿದಾಗ ತೋಳು ಅನ್ನೋದು ಎದ್ದು ನಿಲ್ಲಬೇಕು, ಆವಾಗಲೇ ಅದನ್ನು ಕ್ಯಾಪ್ ಸ್ಲೀವ್ ಅಂತ ಹೇಳೋದು. ಸೊ ಈ ರೀತಿ ಮಾಡ್ಕೊಳ್ಳಿ. ಇಲ್ಲಿಂದ ಇಲ್ಲಿಗೆ ಸೀಮಿಂಗ್ ಲೈನ್ಸ್ಗೆ 2 ಇಂಚು. ಸೊ ನೋಡಿ ಕರೆಕ್ಟ್ ಬರ್ತಾ ಇದೆ ಫ್ಯಾಬ್ರಿಕ್ಕು, ಬಂದಿಲ್ಲ ಅಂದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಈ ರೀತಿ ಮಾರ್ಕ್ ಹಾಕ್ಕೊಂಡು ಇವಾಗ ಏನು ಮಾಡಬೇಕು, ಇಲ್ಲಿಂದ 2 ಇಂಚು ಮಾರ್ಕ್ ಮಾಡ್ಕೊಳ್ಳಿ, ಸ್ಟ್ರೈಟ್ ಮಾರ್ಕ್ ಮಾಡ್ಕೊಳ್ಳಿ. ಈ ರೀತಿ ಮಾರ್ಕ್ ಮಾಡಿಕೊಂಡು ಇಲ್ಲಿಂದ ನೋಡಿ ಈ ರೀತಿ ಸ್ಲೀವ್ ಶೇಪ್ ಕೊಡಿ. ಸೊ ಈ ರೀತಿ ಸ್ಲೀವ್ ಶೇಪ್ ಕೊಡಿ. ಸೊ ಇಷ್ಟೇ ನೋಡಿ, ಇದು ಎಕ್ಸಾಕ್ಟು ಫಿಟ್ಟಿಂಗು, ಇದು ಸ್ಟಿಚ್ಚು. ತುಂಬ ಈಸಿ ಇದು ಸ್ಲೀವು. ಕಟ್ ಮಾಡ್ಕೊಳ್ಳೋಣ.
ಈಗ ಒಂದು ಇದನ್ನು ತೆಗೆದು ನೋಡಿ, ಫಸ್ಟು ಫೋಲ್ಡ್ ಇರೋವಾಗಲೇ ಒಂದು ನಾಚ್ ಹಾಕ್ಕೊಂಬಿಡಿ, ನಿಮಗೆ ಗೊತ್ತಾಗುತ್ತೆ ಸೆಂಟರ್ ಯಾವುದು ಅಂತ. ಚಿಕ್ಕದಾಗಿ ಒಂದು ನಾಚ್ ಹಾಕ್ಕೊಳ್ಳಿ, ಅಷ್ಟು ಪೀಸ್ ಸೇರಿಸಿ ನಾಚ್ ಹಾಕ್ಕೊಳ್ಳಿ. ಈ ರೀತಿ ನಾಚ್ ಹಾಕ್ಕೊಂಡು ಈಗ ಒಂದು ಫೋಲ್ಡೆಡನ್ನು ತೆಗೀರಿ. ತೆಗೆದ್ಬಿಟ್ಟು ಇಲ್ಲಿ ಫ್ರಂಟ್ ಸ್ಲೀವ್ ಶೇಪ್ನ ಕೊಡೋಣ ಈ ರೀತಿ. ಸೊ ಫ್ರಂಟ್ ಸ್ಲೀವ್ ಶೇಪ್ ಎಲ್ಲಿದೆ ಅಲ್ಲಿ ಈ ರೀತಿ ಒಂದು ನಾಚ್ ಹಾಕ್ಕೊಳ್ಳಿ. ಸೊ ಇಷ್ಟೇ. ಇವಾಗ ಇದನ್ನ ಓಪನ್ ಮಾಡಿದಾಗ ನೋಡಿ, ಒಂದೊಂದು ಸ್ಲೀವು ಈ ರೀತಿ ಬಂದಿರುತ್ತೆ, ಈ ರೀತಿ ಬಂದಿರುತ್ತೆ ಒಂದೊಂದು ಸ್ಲೀವುನು ನೋಡಿ ಈ ರೀತಿ ಬಂದಿರುತ್ತೆ. ಸೊ ಇದು ಹೇಗೆ ಅಂದರೆ, ಇದಕ್ಕೆ ಯಾವುದೇ ನಾವು ಲೈನಿಂಗ್ ಅಟ್ಯಾಚ್ ಮಾಡಲ್ಲ, ಬಾಟಮಲ್ಲಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಲ್ಲ, ಜಸ್ಟ್ ಇದು ಹೀಗೆ ಇರುತ್ತೆ. ಇದ್ರ ಮೇಲೆ ಸುತ್ತ ಸ್ಟಿಚ್ ಹಾಕೊಳ್ಳೋದು ಸ್ಲೀವ್ ಅಟ್ಯಾಚ್ ಮಾಡ್ಕೊಳ್ಳೋಕೆ ಮುಂಚೆ ಬಿಗಿನರ್ಸ್ ಈಸಿ ಆಗುತ್ತೆ ನೋಡಿ. ಈ ರೀತಿ ಎರಡು ಕ್ಯಾಪ್ ಸ್ಲೀವು ರೆಡಿ ಆಗುತ್ತೆ. ಸ್ಟಿಚ್ ಹಾಕಿ ತೋರಿಸ್ತೀನಿ ನೋಡಿ. ಸ್ಟಿಚ್ ಹಾಕಿದ್ಮೇಲೆ ಕ್ಯಾಪ್ ಸ್ಲೀವ್ ರೆಡಿ. ತುಂಬ ಈಸಿ, ಇಷ್ಟೇ. ಜಸ್ಟ್ ನೀವು ಟ್ರಯಾಂಗಲಲ್ಲಿ ಫೋಲ್ಡ್ ಮಾಡ್ಕೊಳ್ಳೋದನ್ನ ಕರೆಕ್ಟಾಗಿ ಮಾಡ್ಕೊಳ್ಬೇಕಷ್ಟೇ. ಸೊ ಇದು ಸ್ಟಿಚ್ ಹಾಕಿದಾಗ ನೋಡಿ ಇಲ್ಲೇ ಕಾಣಿಸ್ತಾ ಇದೆ, ಇದು ಹೀಗೆ ಎತ್ಕೊಂಡಿರುತ್ತೆ. ಸೊ ವೇರ್ ಮಾಡಿದಾಗ ಇದು ಎತ್ಕೊಳ್ಳುತ್ತಲ್ಲ, ಸೊ ಅದೇ ಫ್ಯಾಷನು. ಸೊ ಅದು ಎತ್ಕೊಳ್ಳಿ, ನೀಟಾಗಿ ಕಂಫರ್ಟಬಲ್ ಆಗಲಿ ಇರಲಿ ಅಂತಲೇ ಈ ಕ್ಯಾಪ್ ಸ್ಲೀವ್ನ ಸುಮಾರು ಜನ ಇಷ್ಟಪಡ್ತಾರೆ. ಮತ್ತು ಇನ್ನೊಂದು, ಇದು ಟ್ರಯಾಂಗಲಲ್ಲಿ ಕಟ್ ಮಾಡ್ತೀವಲ್ಲ, ಎಕ್ಸ್ಪೆಂಡ್ ಆಗುತ್ತೆ. ಸೊ ನೀವು ಎಷ್ಟೇ ಫಿಟ್ಟಿಂಗ್ ಇಟ್ಟರು ಫಿಟ್ಟಿಂಗ್ ಅಂತ ಅನಿಸಲ್ಲ. ನಾವು ಫಿಟ್ ಮಾಡಿ ಸ್ಟಿಚ್ ಮಾಡಿದ್ರು ಫಿಟ್ಟಿಂಗ್ ಅಂತ ಅನಿಸಲ್ಲ, ಟೈಟ್ ಅಂತ ಅನಿಸಲ್ಲ, ಕಂಫರ್ಟಬಲ್ ಆಗಿ ಫೀಲ್ ಆಗುತ್ತೆ. ಸೊ ಇದನ್ನು ನಾನು ಬಾಡಿ ಪೀಸ್ಗೆ ಅಟ್ಯಾಚ್ ಮಾಡಿ ತೋರಿಸ್ತೀನಿ. ಸೊ ನೋಡಿ, ಅಟ್ಯಾಚ್ ಎಲ್ಲ ಆಗಿ ಫಿನಿಶಿಂಗ್ ಎಲ್ಲ ಆಗಿದೆ. ಸೊ ಕ್ಯಾಪ್ ಸ್ಲೀವ್ ನೋಡಿ ಈ ರೀತಿ ಬರುತ್ತೆ. ಸೊ ಇಷ್ಟು ಇಟ್ಕೊಂಡ್ರೆ ನಿಮಗೆ ಕ್ಯಾಪ್ ಸ್ಲೀವ್ ಎಲ್ಲ ಲುಕ್ ಬರುತ್ತೆ. 2, 2.5, 3, ಮ್ಯಾಕ್ಸಿಮಮ್ ಮಿನಿಮಮ್ ಅಂದರೆ 4 ಇಂಚು. ಅದ್ರ ಮೇಲಿಟ್ಟರೆ ನೀವು ಕ್ಯಾಪ್ ಸ್ಲೀವ್ ಎಲ್ಲ ಆ ಥರ ಕಾಣಿಸಲ್ಲ, ಅದು ಹಾಫ್ ಸ್ಲೀವ್ ಥರ ಕಾಣಿಸುತ್ತೆ. ಸೊ ಯಾರು ಶಾರ್ಟ್ ಸ್ಲೀವ್ ಇಷ್ಟಪಡ್ತೀರಾ, ಸೊ ಅಂಥವ್ರಿಗೆ ಈ ಕ್ಯಾಪ್ ಸ್ಲೀವ್ ಅನ್ನೋದು ತುಂಬ ಲುಕ್ ಬರುತ್ತೆ. ವೇರ್ ಮಾಡಿದಾಗಂತೂ ಸೈಡಲ್ಲಿ ಒಂಚೂರು ಈ ಪೋರ್ಷನಲ್ಲಿ ಏನಿದೆ ಇದು ಹಿಂಗೆ ಎತ್ಕೊಂಡಂಗೆ ಇರುತ್ತೆ, ತುಂಬ ಲುಕ್ಕಾಗಿ ಕಾಣುತ್ತೆ ಒಂದು. ಇನ್ನೊಂದು, ನಾವು ಇದನ್ನು ಕ್ರಾಸ್ ಟೈಪಲ್ಲಿ ಮಾಡಿದ್ದೀವಿ, ಟ್ರಯಾಂಗಲಲ್ಲಿ ಹಾಕೊಂಡು ಮಾಡಿದ್ದೀವಿ, ಇದು ಎಕ್ಸ್ಪ್ಲೆಂಡ್ ಆಗುತ್ತೆ. ನೀವೇನೇ ಫಿಟ್ ಮಾಡಿದ್ರು ನಿಮಗೆ ಟೈಟ್ ಅನ್ಸಲ್ಲ, ಮೇಯ್ನ್ ಅದು. ಸೊ ಈ ಟಾಪಿಕ್ಕು ನಿಮ್ಗೆ ಅರ್ಥ ಆಯ್ತು ಅಂದ್ಕೊಳ್ತೀನಿ. ಆದಷ್ಟು ಈಸಿ ಮೆಥಡಲ್ಲಿ ಹೇಳ್ಕೊಟ್ಟಿದ್ದೀನಿ, ತುಂಬ ಈಸಿ ಮೆಥಡಲ್ಲಿ ಹೇಳ್ಕೊಟ್ಟಿದ್ದೀನಿ. ನೋಡಿದ ತಕ್ಷಣ ಮಾಡ್ಬೋದು. ಟಾಪಿಕ್ ಇಷ್ಟ ಆದರೆ ಲೈಕ್, ಇಲ್ಲ ಅಂದರೆ ಡಿಸ್ಲೈಕ್ ಏನೋ ಒಂದು ಕೊಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋನ ಶೇರ್ ಮಾಡಿ. ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.